ಈ ಕ್ಷೇತ್ರದಲ್ಲಿ ಪಕ್ಕದಲ್ಲಿರ್ತಕ್ಕಂಥ ಶಾಲೆ ಉದ್ಘಾಟನೆ ಆಗಿಲ್ಲ, ಹೊಸಕೆರೆಹಳ್ಳಿ ಸೇತುವೆ ನಿಂತೋಯ್ತು, ಅನ್ನಪೂರ್ಣೇಶ್ವರಿ ಸೇತುವೆ ನಿಂತೋಯ್ತು, ಉಲ್ಲಾಳು ಸೇತುವೆ ನಿಂತೋಯ್ತು, ಎಚ್ ಎಂ ಟಿ ಸೇತುವೆ ನಿಂತೋಯ್ತು. ಇದೇ ಜೆ ಪಿ ಪಾರ್ಕಲ್ಲಿ ಮಕ್ಕಳು ಟ್ರೈನಲ್ಲಿ ಓಡಾಡೋದಕ್ಕೆ ಟ್ರೈನ್ ತಂದಲ್ಲಿಟ್ಟಿದ್ದೀವಿ. ಆ ಟ್ರೈನ್ನ ತೆಗೆದು ಆ ಟ್ರ್ಯಾಕ್ ಮೇಲೆ ಇಟ್ಟರೆ ಮಕ್ಕಳು ಆನಂದವಾಗಿ ಆಟ ಆಡಿರೋರು, ಅದು ನಿಂತೋಯ್ತು. ಕ್ಲಾಕ್ ಟವರ್ ನಿಂತೋಯ್ತು, ಹನ್ನೊಂದು ಶಾಲೆಗಳು ನಿಂತೋಯ್ತು, ಆರ್ ಆರ್ ನಗರ ಆರ್ಚ್ ನಿಂತೋಯ್ತು, ಹೊಸಕೆರೆಹಳ್ಳಿ ನಿಂತೋಯ್ತು. ಒಂದ ಎರಡ ಎಷ್ಟು? ಈ ರೀತಿ ಒಂದು ದ್ವೇಷದ ಅಭಿವೃದ್ಧಿ ಮೇಲೆ ಸಾಧನೆ ಮಾಡಿದ್ರೆ ನಾವಿಲ್ಲಿ ಏನ್ ಸಾಧನೆ ಮಾಡ್ತೀವಿ? ಇವತ್ತಿರೋರು ನಾಳೆ ಇಲ್ಲ. ಅರ್ಥ ಮಾಡ್ಕೊಳ್ಳಿ. ಕೆಲವೇ ದಿನಗಳಲ್ಲಿ ಚುನಾವಣೆ, ನರೇಂದ್ರ ಮೋದಿಯವರು ಮತ್ತೆ ಪ್ರಧಾನಿ ಆಗ್ಬೇಕು. ನರೇಂದ್ರ ಮೋದಿ ಅಂತವರು ಪ್ರಧಾನಮಂತ್ರಿ ಆಗ್ಬೇಕು. ಉತ್ತಮರು, ಸಜ್ಜನರು, ಜನಸೇವೆ ಮಾಡೋಂಥವ್ರು ಬರಬೇಕು. ಅಂತದ್ದಾಗಬೇಕು ಅಂದ್ರೆ ಅದಕ್ಕೆ ಡಾಕ್ಟರ್ ಮಂಜುನಾಥ್ ಅಂತವ್ರು ನಮ್ಗೆ ಅವಶ್ಯಕತೆ ಇದೆ.
ವೀಕ್ಷಕರೇ, ಇಂತಹ ಹಲವಾರು ವಿಡಿಯೋಗಳು ನೋಡಬೇಕಾದ್ರೆ ಐಡಿಯಾ ನ್ಯೂಸ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಕ್ಯಾಮ್ರಾಮನ್ ಸಂಪತ್ ಜೊತೆ ಐಡಿಯಾ ಮಂಜು, ಐಡಿಯಾ ನ್ಯೂಸ್, ಬೆಂಗಳೂರು.